ರಾಜ್ಯಪಾಲರು ಬಿಲ್ಲುಗಳ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಆಗುವಂಥ ಬಿಲ್ಲುಗಳ ಬಗ್ಗೆ ಅವ್ರಿಗೆ ಬೇರೆ ಬೇರೆ ಸಾರ್ವಜನಿಕರು ಕಂಪ್ಲೇಂಟ್ಸ್ ಅನ್ನ ಕೊಟ್ಟಿರ್ತಾರೆ. ಅದಕ್ಕೆ ಆ ಬಿಲ್ಲಿಂದ ಏನೇನು ಸಮಸ್ಯೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ಸ್ ಕೊಟ್ಟಿರ್ತಾರೆ. ಈಗ ಅರ್ಬನ್ ಡೆವಲಪ್ಮೆಂಟ್ ಬಿಲ್ಲು ಅಂತ ಹೇಳಿದ್ರು, ಮತ್ತೆ ಮುಜರಾಯಿದೊಂದು ಬಿಲ್ ಹೋಗಿದೆ. ಮುಜರಾಯಿ ಬಿಲ್ ಮಾಡೋದ್ರಿಂದ ಅಲ್ಲಿ ಹಿಂದೂಗಳಿಗೆ ತೊಂದರೆ ಆಗುತ್ತೆ, ಹಿಂದೂ ದೇವಸ್ಥಾನಗಳಿಗೆ ಯಾಕೆ ನೀವು ಹೆಚ್ಚಿನ ಭಾರ ಹಾಕ್ತಾ ಇದ್ದೀರಾ, ಇವೆಲ್ಲ ಚರ್ಚೆ. ಅಂದರೆ ಸಾರ್ವಜನಿಕರು ಬೇರೆ ಬೇರೆ ಸಂಘ ಸಂಸ್ಥೆಗಳು ಕಂಪ್ಲೇಂಟನ್ನು ಕೊಟ್ಟಿರ್ತಾರೆ. ಅವ್ರು ಕೊಟ್ಟಿರೋ ಕಂಪ್ಲೇಂಟ್ಗೆ ಕ್ಲಾರಿಫಿಕೇಶನ್ ಕೇಳಿ ಸರ್ಕಾರಕ್ಕೆ ತಿಳಿ ಹೇಳುವಂಥ ಒಂದು ಅಧಿಕಾರ ಗವರ್ನರ್ಗೆ ಇದ್ದೇ ಇದೆ. ಅದನ್ನು ಎಲ್ಲ ಗವರ್ನರು ಇದುವರೆಗೂ ಆಗಿರುವಂಥ ಕಳೆದ 70 ವರ್ಷದಲ್ಲಿ ಆಗಿರುವಂಥ ಎಲ್ಲ ಗವರ್ನರ್ಗಳು ಕೂಡ ಫೈಲ್ಗಳನ್ನು, ಬಿಲ್ಲುಗಳನ್ನು ಕಳಿಸಿದ್ದಾರೆ. ನಾವಿದ್ದಾಗೂ ಕೂಡ, ನಮ್ಮ ಸರ್ಕಾರ ಇದ್ದಾಗ ಅವತ್ತು ಭಾರದ್ವಾಜರು ಇದ್ರು, ಒಂದಲ್ಲ ಹತ್ತಾರು ಬಿಲ್ಗಳನ್ನು ವಾಪಸ್ ಕಳಿಸಿದ್ದಾರೆ. ಅವಾಗೇನು ನಾವು ಹೇಳಿದ್ರ ಕಾಂಗ್ರೆಸ್ಸಿನ ಹೇಳಿಕೆ ಮೇಲೆ ಕಳಿಸಿದ್ದಾರೆ ಅಂತ? ಅದು ಸಾಮಾನ್ಯ ಒಂದು ಗವರ್ನರ್ ಬಗ್ಗೆ BJP ಅದು ಕಚೇರಿ ಅಂತ ಹೇಳಿರುವಂಥದ್ದು ಅದು ಅಳಸೋಗಿರುವಂಥ ಮಾತು, ಅಳಸೋಗ್ಬಿಟ್ಟಿದೆ. ಬಹಳ ಜನ ಹಿಂದೆನೆ ಅವ್ರದ್ದಿದ್ದಾಗ ನಾವು ಹೇಳ್ತಾ ಇದ್ದೀರಿ ಕಾಂಗ್ರೆಸ್ ರಾಜ್ಯಪಾಲರ ಕಚೇರಿ ಕಾಂಗ್ರೆಸ್ ಕಚೇರಿ ಅಂತ, ಅದು ಪದನೇ ಅಳಸೋಗ್ಬಿಟ್ಟೈತೆ, ಅದಕ್ಕೇನು ಬೆಲೆ ಇಲ್ಲ. ನೀವು ಅದನ್ನೇ ಹೇಳಿ ಹೇಳಿ ಬಿಲ್ ಕಳಿಸಿದ್ರು, ಬಿಲ್ ಓ ಕ್ಲಾರಿಫಿಕೇಶನ್ ಕೇಳಿ ಯಾಕೆ ಬಿಲ್ ಕಳಿಸಿದ್ರು, ಓ ಕ್ಲಾರಿಫಿಕೇಶನ್, ನಿನ್ಗೆ ಆ ಗೌರವ ಇರ್ಬೇಕಲ್ಲ. ಯಾವ ಇಲಾಖೆಯ ಸಂಬಂಧಪಟ್ಟಂತ ಮಂತ್ರಿಗಳು, ಸೆಕ್ರೆಟರಿಗಳು, ಚೀಫ್ ಸೆಕ್ರೆಟರಿ ಹೋಗಿ ಒಂದೊಂದು ಬಿಲ್ ಹೋದಾಗನು ಕೂಡ ಹೋಗಿ ಅವ್ರಿಗೆ ಕ್ಲಾರಿಫಿಕೇಶನ್ ಕೊಟ್ಟು ಅದ್ರ ಬಗ್ಗೆ ಈ ಮಾಹಿತಿಯನ್ನು ಕೊಟ್ಟು ಈ ಥರ ಒಳ್ಳೇದಾಗುತ್ತೆ, ಸಾರ್ವಜನಿಕರಿಗೆ ಒಳ್ಳೇದಾಗುತ್ತೆ ಅಂತ ಹೇಳೋ ಅಂಥದ್ದು ಸರ್ಕಾರದ ಕರ್ತವ್ಯ. ಅದನ್ನು ಮಾಡಿದ್ರೆ ಬಿಲ್ ಕಳಿಸ್ಬಿಡೋದು, ಅದರ ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ವಾಪಸ್ ಕಳಿಸ್ತಾರೆ ಅಂತ ಅಂದ್ರೆ ನಿಮ್ಮ ನೆಗ್ಲಿಜಿಯನ್ಸಿ, ಗವರ್ನರ್ ನೆಗ್ಲಿಜಿಯನ್ಸ್ ಅಲ್ಲ, ನಿಮ್ಮ ನೆಗ್ಲಿಜಿಯನ್ಸಿ. ಸರಿಯಾದಂಥ ಮಾಹಿತಿಯನ್ನ ಗವರ್ನರ್ ಅವರಿಗೆ ಕೊಡದೇ ಇರೋದು ನಿಮ್ ತಪ್ಪು. ನೀವು ತಪ್ಪು ಮಾಡ್ಬಿಟ್ಟು ಗವರ್ನರ್ ಮೇಲೆ ತಪ್ಪು ಹಾಕುವಂಥದ್ದು ಇದೆಷ್ಟು ಸರಿ ಐತೆ? ಅದರಿಂದ ನೀವು ಕಾನೂನು ಪ್ರಕಾರ ಇವತ್ತು ಹಲವಾರು ಬಿಲ್ಲುಗಳನ್ನ ವಿಧಾನಸಭೆಯಲ್ಲಿ ನಾವು ವಿರೋಧ ಮಾಡಿದ್ದೀರಿ, ಸಾರ್ವಜನಿಕರು ವಿರೋಧ ಮಾಡಿದ್ದಾರೆ. ಅಂತ ಬಿಲ್ಲುಗಳೆಲ್ಲ ನೀವು ತಗೊಂಡೋಗಿ ಗವರ್ನರ್ ಮುಂದೆ ಇಟ್ಟು ಇಮಿಡಿಯೇಟ್ ಆಗಿ ಸೈನ್ ಹಾಕಿ ಅಂದ್ರೆ ಅವ್ರಿಗೂ ಕ್ಲಾರಿಫಿಕೇಶನ್ ಕೇಳುವಂಥ ಅಧಿಕಾರ ಇದೆ. ಅದು ಸಂವಿಧಾನದತ್ತವಾಗಿ ಅವ್ರಿಗೆ ಇರುವಂಥ ಅಧಿಕಾರ, ಅವ್ರಿಗೆ ಗೌರವ ಕೊಡಬೇಕು. ದಾರಿಯಲ್ಲಿ ಏಕವಚನದಲ್ಲಿ ಏನು ಗವರ್ನರ್ ಬಗ್ಗೆ ಮಾತಾಡಿದ್ದು ದಲಿತ ಗವರ್ನರ್ ಅನ್ನೋದನ್ನು ಕೂಡ ಗಮನಕ್ಕೆ ಬರದೆ ಅವರ ಫೋಟೋ ಸುಟ್ಟಿರೋದು, ಬೆಂಕಿ ಹಾಕೋದು, ದಾರಿ ಉದ್ದಕ್ಕೂ ಅವ್ರನ್ನ ಹೀಯಾಳಿಸಿ ಪದಗಳನ್ನ ಮಂತ್ರಿಮಂಡಲದ ಸದಸ್ಯರು, ದಾರಿಗೆ ಹೋಗೋರು ಯಾರು ಹೇಳಿದ್ರೆ ಅದೊಂದು ಬೇರೆ, ಆದ್ರೆ ಮಂತ್ರಿಮಂಡಲದ ಸದಸ್ಯರು, ಮುಖ್ಯಮಂತ್ರಿಗಳು ಅವ್ರ ಬಗ್ಗೆ ಅಗೌರವವಾಗಿ ಮಾತಾಡುವಂಥದ್ದು ಎಷ್ಟು ಸರಿ? ಅವ್ರಿಗೂ ಒಂದು ಗೌರವವನ್ನು ಕೊಡುವಂಥದ್ದು ಕಲಿಬೇಕು. ಬಿಲ್ಗಳೇನು ಬಂದಿದೆ ಅದು ರೋಟೀನ್ ಪ್ರೋಸೆಸ್. ಹೋಗಿ ಕ್ಲಾರಿಫಿಕೇಶನ್ ಕೊಟ್ಟರೆ ಮನವರಿಕೆ ಮಾಡ್ಕೊಂಡು ಅವ್ರು ಸೈನ್ ಮಾಡೇ ಮಾಡ್ತಾರೆ ಸಂವಿಧಾನದತ್ತವಾಗಿ.
ಸರ್, ಇದ್ರ ಜೊತೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರವನ್ನ ಬೀಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನೋಂಥ ಆರೋಪವನ್ನು ಕೂಡ ಮಾಡಿದ್ದಾರೆ.
ನಾವ್ಯಾರು ಬೀಳಿಸ್ತೀರಿ ಅಂತ ಎಲ್ಲೂ ಹೇಳೇ ಇಲ್ಲಲ್ಲ. ನಾವು MLAನು ಭೇಟಿ ಮಾಡಿಲ್ಲಲ್ಲ. ಯಾವ MLA, Congress MLA ಭೇಟಿ ಮಾಡಿದ್ದೀರಿ? ಅವ್ರ ಪಾರ್ಟಿಯವರು. ನಾನು ದಿನಪತ್ರಿಕೆಯಲ್ಲಿ, TV ಮಾಧ್ಯಮದಲ್ಲಿ ನಾನು ನೋಡ್ತಾ ಇದ್ದೀನಿ. ಅವಾಗೆ ಕುರ್ಚಿಗಳದ ಚೇರು, ಏನದು chair,
musical
musical chair ನಡೀತಾ ಐತೆ, ಓಡಾಡ್ತಾ ಇದ್ದಾರೆ. ಇದಾದ್ಮೇಲೆ DK Shivakumar, ಅದಾದ್ಮೇಲೆ ಪರಮೇಶ್ವರ, ಖರ್ಗೆ ಅವರು ಏಕಾಏಕಿ ಓಡ್ ಬಂದ್ಬಿಟ್ರು. ಖರ್ಗೆ ಅವರ, MB ಪಾಟೀಲ್ರ,
ಜಾರಕಿಹೊಳಿ,
ಜಾರಕಿಹೊಳಿ ಅವರ, ಜಮೀರ, KJ George ಅವರ, ಏನ್ ಬಹಳ ಜನ ಓಡಾಡ್ತಾನೆ ಅವ್ರೆ. ಒಂಥರ ಮ್ಯೂಸಿಕಲ್ ಚೇರ್ ಅವ್ರದ್ದು, ಅವ್ರ ಪಾರ್ಟಿಯಲ್ಲಿ ಗೊಂದಲ ಇರುವಂಥದ್ದು. ಈಗಾಗಲೇ siddaramaiah ಆದ್ಮೇಲೆ ಯಾರು ಮಾಡಬೇಕು ಅನ್ನೋ ಚರ್ಚೆನೂ ಕೂಡ ಕಾಂಗ್ರೆಸ್ಸಿನ MLAಗಳಲ್ಲಿ ಬಹು ಚರ್ಚಿತವಾದಂಥ ವಿಚಾರ. BJPಯಲ್ಲೂ ನಾವು ಏನು ಚರ್ಚೆ ಮಾಡಿಲ್ಲ. ಯಾರಾದ್ರೆ ನಮ್ಗೇನಂತೆ, ನಾವೇನ್ ಸರ್ಕಾರನ ಬೀಳಿಸ್ತೀರಿ ಅಂತ ಎಲ್ಲೂ ಹೇಳಿಲ್ಲ, ಬೀಳಿಸುವಂತ ಅವಶ್ಯಕತೆನೂ ಇಲ್ಲ. ಅವ್ರು ಗೌರವಯುತವಾಗಿ ಅವರು ಸರ್ಕಾರ ನಡೆಸಿದ್ರೆ ಜನನೂ ಕೂಡ ಇಷ್ಟಪಡ್ತಾರೆ. ನೋಡಿ, ಇವಾಗ ನೀರಿನ ತೆರಿಗೆ ಹೇಳಿದ್ರು ಬೆಂಗಳೂರಲ್ಲಿ. ಏನ್ರಿ, ಯಾಕೆ ನೀರಿನ ತೆರಿಗೆ ಏರಿಸಬಾರ್ದು? ಮಾಧ್ಯಮದವ್ರು ವಿರೋಧ ಮಾಡ್ಲಿ, ವಿರೋಧ ಪಕ್ಷದವ್ರು ವಿರೋಧ ಮಾಡ್ಲಿ, ಜನ ವಿರೋಧ ಮಾಡ್ಲಿ, ನಾನು ಮಾಡೇ ಮಾಡ್ತೀನಿ ಅಂದ್ರೆ ಏನರ್ಥ? ಸಂವಿಧಾನಕ್ಕೆ ಅಗೌರವ ತಾನೆ. ಮತ್ತೆ ನಿಯತ್ತಿಲ್ಲ ಜನಗಳಿಗೆ ಅಂತ ಹೇಳ್ತಾರೆ. ಯಾಕಪ್ಪ ನಿಯತ್ತಿಲ್ಲ? ನಿನಗೆ 136 ಸೀಟ್ ಕೊಟ್ರಲ್ಲ, ನೀ ಅವಾಗ ನಿಯತ್ತಿತ್ತ? ಪಾರ್ಲಿಮೆಂಟ್ ಸೋತ ತಕ್ಷಣನೇ ನಿಯತ್ತು ಹೊರಟೋಯ್ತು ಜನಗಳಿಗೆ. ಅಂದ್ರೆ ಏನ್ ನಿನ್ಗೆ ಒತ್ತಿ ನೀವು ಮಾಡಿರೋ ಗನಂದಾರಿ ಕೆಲಸಕ್ಕೆ ಅಂದ್ರೆ ಇಡೀ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ ಇಡೀ ಕರ್ನಾಟಕದಲ್ಲಿ. ಪ್ರತಿಯೊಂದು ಆಫೀಸು ಭ್ರಷ್ಟಾಚಾರದ ಕೇಂದ್ರ ಕಚೇರಿಗಳಾಗ್ಬಿಟ್ಟಿದೆ. PSI ಟ್ರಾನ್ಸ್ಫರ್ಗೂ 30-40 ಲಕ್ಷ ನಿಮ್ಮ MLAಗಳು ಕೇಳ್ತಾರೆ. ಮೂಡ ಹಗರಣದಲ್ಲಿ CM ಅವರೇ ತಪ್ಪಿತಸ್ಥರಾಗಿದ್ದಾರೆ. ವಾಲ್ಮೀಕಿ ಹಗರಣದಲ್ಲಿ ಒಬ್ಬ ನಿಷ್ಠಾವಂತ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಇಷ್ಟೆಲ್ಲ ಇದ್ರೂ ಕೂಡ ಸಾರ್ವಜನಿಕರನ್ನ ಹೀಯಾಳಿಸುವಂಥದ್ದು ಈ ರಾಜ್ಯದ ಜನ, ಅದರಲ್ಲೂ ಬೆಂಗಳೂರಿನ ಜನ, ಇವ್ರಿಗೆ ಕಾಂಗ್ರೆಸ್ಗೆ ಸರಿಯಾದಂಥ ಬುದ್ಧಿಯನ್ನ ಕಲಿಸ್ತಾರೆ. ಅವ್ರ ಬಗ್ಗೆ ಮಾತಾಡಿರುವಂಥದ್ದು ಜನರ ಮನಸ್ಸಲ್ಲಿ ನಾಟಿದೆ. ನನಗೆ ನೂರಾರು ಜನ ಫೋನ್ ಮಾಡಿದ್ರು, ಏನ್ ಸರ್ ಇವ್ರು ಹಿಂಗ್ ಮಾತಾಡ್ತಾರೆ ಬೆಂಗಳೂರು ಜನದ ಬಗ್ಗೆ ಅಂತೇಳಿ. ಬೆಂಗಳೂರು ಜನದ ಬಗ್ಗೆ ಮಾತಾಡುವಂಥ ನೈತಿಕ ಅಧಿಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ಬೆಲೆ ಏರಿಕೆ ಏನಾದರೂ ಮಾಡಿದ್ರೆ 9 ವರ್ಷದಿಂದ ಮಾಡಿಲ್ಲ ಅಂತಾರೆ. ನಾವು ಮಾಡಿಲ್ಲ, ಹೌದು. ಯಾಕಂದ್ರೆ ನೀರು, ಅವ್ರಿಗೆ ನೀರು ಕೊಡುವಂಥದ್ದು ಕರ್ತವ್ಯ ಸರ್ಕಾರದ, ನೀರು, ಆಹಾರ ಇವೆಲ್ಲ ಕರ್ತವ್ಯ, ಸರ್ಕಾರದ ಕರ್ತವ್ಯ ಇದು. ಆ ಕರ್ತವ್ಯನ ನಾವು ಮಾಡಬೇಕು. ಟ್ರಾನ್ಸ್ಪೋರ್ಟು ಅಷ್ಟೇ, ಟ್ರಾನ್ಸ್ಪೋರ್ಟ್ ಕೊಡೋದು ಸರ್ಕಾರದ ಕರ್ತವ್ಯ. ಸಾರಿಗೆ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಮೂಲಭೂತ ಶೌಚಾಲಯಗಳಿರ್ಬೋದು, ಆಹಾರ ಇರ್ಬೋದು, ಅದು ಮೂಲಭೂತ ಸೌಕರ್ಯ, ಅದು ಕೊಡ್ಲೇಬೇಕು ನಾವು. ನಮ್ಮ ಕರ್ತವ್ಯ, ಸಂವಿಧಾನದತ್ತವಾಗಿ ಅದು ನಮ್ಮ ಕರ್ತವ್ಯ. ಆ ಕರ್ತವ್ಯಕ್ಕೆ ನೀವು ಏರಿಕೆ ಮಾಡೋಕ್ಕೆ ಹೋದ್ರೆ ನೀವು ನಾಚಿಕೆ ಆಗ್ಬೇಕು ಸರ್ಕಾರಕ್ಕೆ. ಅದರಿಂದ ಬಿಜೆಪಿ ಜನರ ಪರವಾಗಿ ನಿಲ್ತತೆ, ರಾಜ್ಯದ ಕಾಂಗ್ರೆಸ್ ಜನರ ಕ್ಷಮಾಪಣೆ ಕೇಳಬೇಕು ಅಂತೇಳಿ ಆಗ್ರಹವನ್ನ ಮಾಡ್ತಾ ಇದ್ದೀವಿ.
ಸರ್, ಕಾರ್ಕಳದಲ್ಲಿ ಅತ್ಯಾಚಾರ ಆಗಿದೆ ಅನ್ನೋಂಥದ್ದನ್ನ ಕಾರ್ಕಳದ ಶಾಸಕರು ಸುನಿಲ್ ಕುಮಾರ್ ಅವರು ಆರೋಪ ಮಾಡಿದ್ದಾರೆ. ಅನ್ಯ ಕೋಮಿನ ಯುವಕ ಯುವತಿನ ಅತ್ಯಾಚಾರ ಮಾಡಿದ್ದಾನೆ ಅನ್ನೋಂಥದ್ದು ಈಗ ಗಂಭೀರ ಆರೋಪ ಆಗಿದೆ.
ಈ ಸರ್ಕಾರ ಬಂದ ಮೇಲೆ ಹಿಂದೂಗಳಿಗೆ ಎಲ್ಲೂ ರಕ್ಷಣೆನೇ ಇಲ್ಲ. ಹಿಂದೂಗಳನ್ನ ಕೊಲೆ ಮಾಡ್ತಾರೆ, ಇಲ್ಲ ಅತ್ಯಾಚಾರ ಮಾಡ್ತಾರೆ, ಇಲ್ಲ ಕೇಸ್ ಮುಚ್ಚಾಕ್ತಾರೆ. ಇದು ಒಂದೇ ಕಡೆ ಅಲ್ಲ, ಹಾವೇರಿಯಲ್ಲೂ ಆಯಿತು, ಹಿಂದೆ ಹುಬ್ಳಿಯಲ್ಲಾಯಿತು, ಈಗ ಕಾರ್ಕಳದಲ್ಲಾಗಿದೆ. ದಿನನಿತ್ಯ ಈ ತರದ ಹಲ್ಲೆಗಳು. ಮಾತೆತ್ತರೆ ಅವರ MLAನೇ ಹೇಳಿದಾನಲ್ಲ, ಯಾರು, ಐವಾನ್ ಡಿಸೋಜ, ನಾವು ಇದನ್ನ ಬಾಂಗ್ಲಾದೇಶ ಮಾಡ್ತೀರಿ ಕರ್ನಾಟಕನ ಅಂತ ಹೇಳಿದಾರಲ್ಲ. ಮರ್ಯಾದೆ ಇದ್ರೆ ಕಾಂಗ್ರೆಸ್ ಅವರು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಅಲ್ಲಿ ಹಿಂದೂಗಳ ದೇವಸ್ಥಾನ ಹೆಂಗ್ ಹೊಡೆದ್ರು, ಹಿಂದೂಗಳ ಮೇಲೆ ಹೆಂಗ್ ಅತ್ಯಾಚಾರ ಮಾಡಿದ್ರು, ಹಿಂದೂಗಳನ್ನ ಹೆಂಗ್ ಕೊಲೆ ಮಾಡಿದ್ರು, ಹಂಗ್ ಮಾಡ್ತೀನಿ ಕರ್ನಾಟಕನ ಅಂತಾನ ಕಾಂಗ್ರೆಸ್ ಅವರು. ಅವ್ರ ಹೇಳಿಕೆಗೆ ಒಬ್ಬರು ರಿಯಾಕ್ಷನ್ ಮಾಡಿಲ್ಲ ಅಂದ್ರೆ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ ಅವರು ಅಂತ ಅರ್ಥ ಆಯ್ತು. ಅದರಿಂದ ನನ್ಗನ್ಸುತ್ತೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ. ಈ ರಾಜ್ಯದಲ್ಲಿ ಅಧಿಕಾರ ನಡೆಸುವಂತ ನೈತಿಕ ಅಧಿಕಾರ ಕಾಂಗ್ರೆಸ್ ಅವರು ಕಳ್ಕೊಂಬಿಟ್ಟಿದ್ದಾರೆ. ಕಳೆದ 15 ತಿಂಗಳಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯ ಮಾಡಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಒಂದೇ ಒಂದು ಅಭಿವೃದ್ಧಿ ಕಾರ್ಯ, ಹಣನೇ ಇಲ್ಲ, ಪಾಪರ್ ಔಟ್ ಇದೆ. ಒಂದ್ ರೀತಿ ಸರ್ಕಾರ ಹಣ ಇಲ್ಲದೆ ಪಾಪರಾಗಿ ತೆರಿಗೆಗಳ ಭಾರವನ್ನ ಜನಗಳ ಮೇಲೆ ಏರ್ತಾ ಇದೆ.